ಸಾಕಷ್ಟು ಜನ ದಾಳಿಂಬೆ ಬೆಳೆಯವ್ರು ನೋಡ್ತಿರ್ಬೇಕು ನೀವು, ಬಟ್ ಎಲ್ಲರೂ ಸಕ್ಸಸ್ ಆಗೋದು ಬಹಳ ಕಡಿಮೆ ಅನ್ನ. ಸೆನ್ಸಿಟಿವ್ ಕ್ರಾಪನ್ನ, ಕಮರ್ಷಿಯಲಿ ಕ್ರಾಪು, ಬಟ್ ಇದು ಎಷ್ಟು ರಿಟರ್ನ್ಸ್ ಆಯಿತು ಅಷ್ಟೇ ಮೇಂಟೆನೆನ್ಸು ಅದು. ಸ್ವಲ್ಪ ಅದ್ರದ್ದು ಅನುಭವ ತೊಗೊಂಡು ಹಾಕೊಳ್ಳೋದು ಭಾಳ ಉತ್ತಮ ಅಂತ ಹೇಳ್ತೀನಿ. ಯಾಕೆ ಸಾಕಷ್ಟು ಜನ ಡೈರೆಕ್ಟಾಗಿ ಬರ್ತಾರೆ, ದಾಳಿಂಬ್ರೆ ಹಾಕ್ತೀನಿ ಅಂತಾರೆ. ಈಗ ಮಹಾರಾಷ್ಟ್ರ ರೈತರು ಯಾಕೆ ಸಕ್ಸಸ್ ಆಗ್ಯಾರ ಅಂತ ಹೇಳಿ ಕೇಳ್ತೀನಿ. ನಮ್ಗಿಂತ ನಾವು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಸಕ್ಸಸ್ ಇದ್ದರೆ ಅವ್ರು ಅರವತ್ತರಿಂದ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಸಕ್ಸಸ್ ಇದಾರೆ. ಸ್ವಲ್ಪ ಅದ್ರದ್ದು ಅನುಭವ ತೊಗೊಂಡು ಹಾಕೊಳ್ಳೋದು ಭಾಳ ಉತ್ತಮ ಅಂತ ಹೇಳ್ತೀನಿ. ಯಾಕೆ ಸಾಕಷ್ಟು ಜನ ಡೈರೆಕ್ಟಾಗಿ ಬರ್ತಾರೆ, ದಾಳಿಂಬ್ರೆ ಹಾಕ್ತೀನಿ ಅಂತಾರೆ.
ಹ್ಮ್.
ಈಗ ನೋಡ್ತಿರ್ಬೋದು ಈ ದಾಳಿಂಬೆ ಸಸಿನೇನ ಈ ರೀತಿ ಪ್ಲಾಂಟ್ಸ್ ರೆಡಿ ಇರ್ತದನ.
ಹ್ಮ್.
ಈ ದಾಳಿಂಬೆ ಸಸಿನ ಯಾಕೆ ನಾವು ಅನುಭವ ತೊಗೊಂಡು ಮಾಡ್ರಿ ಅಂತ ಹೇಳ್ತೀನಿ. ಇನ್ನು ಬೇರೆ ಬೆಳೆ ಆದರೆ ನಾವು ಹೆಂಗಾದರೂ ಮಾಡ್ಬರ್ಬೋದನ್ನ, ಬಟ್ ಈ ದಾಳಿಂಬೆಯಲ್ಲಿ ಏನಾಗ್ತದೆ ಅಂದ್ರೆ ಅನುಭವ ಭಾಳ ಮುಖ್ಯ ಆಗ್ತದೆ. ಯಾಕಂದರೆ ಇದು ಸೆನ್ಸಿಟಿವ್ ಕ್ರಾಪನ್ನ, ಕಮರ್ಷಿಯಲಿ ಕ್ರಾಪು, ಬಟ್ ಇದು ಎಷ್ಟು ರಿಟರ್ನ್ಸ್ ಆಯಿತು ಅಷ್ಟೇ ಮೇಂಟೆನೆನ್ಸು ಅದು.
ಹ್ಮ್.
ಸಾಕಷ್ಟು ಜನ ದಾಳಿಂಬೆ ಬೆಳೆಯವ್ರು ನೋಡ್ತಿರ್ಬೇಕು ನೀವು, ಬಟ್ ಎಲ್ಲರೂ ಸಕ್ಸಸ್ ಆಗೋದು ಭಾಳ ಕಡಿಮೆ ಅನ್ನ.
ಹ್ಮ್.
ಒಂದು ಇದಕ್ಕೆ ಕ್ಲೈಮೇಟ್ ವೇರಿಯೇಷನ್ ಆದರೆ ಕಷ್ಟ, ಡಿಸೀಸು ಇದು ಏರ್ ಏರ್ಬಾರ್ನ್ ಡಿಸೀಸ್ ಅದಾವ ಕೆಲವೊಂದಿಷ್ಟು, ಸಾಯಿಲ್ ಥ್ರೂ ಬರುವಂಥ ಡಿಸೀಸಸ್ ಅದಾವ ಕೆಲವೊಂದಿಷ್ಟು, ಕಂಟ್ರೋಲ್ ಆಗ್ಲಾರ್ದಂಥವು ಅದಾವ ಬಂದಮೇಲೆ.
ಹ್ಮ್. ಹ್ಮ್.
ಆ ಉದ್ದೇಶಕ್ಕೆ ಸಾಕಷ್ಟು ಅದ್ರ ಮೇಲೆ ರಿಸರ್ಚ್ ನಡೆದದ, ಅದ್ರ ಮೇಲೆ ಕೆಲಸ ನಡೆಸ್ಯಾರ. ಬಟ್ ಆದ್ರೂ ದಾಳಂಬ್ರಿ ಒಳಗೆ ಸಕ್ಸಸ್ ರೇಟು ಭಾಳ ಕಡಿಮೆ ಐತಿ. ನಾವು ಇಲ್ಲಿ ತನಕ ಏನು ನೋಡಿವನ
ಹ್ಮ್. ಬರೀ ನಾವು ಸಕ್ಸಸ್ ಆದವ್ರು ನೋಡ್ತಾ ಇದೀವಿ.
ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ರೇಟ್ ಈಗ ನಮ್ಮಲ್ಲಿ ಈಗ ಎಲ್ಲೇ ಆದ್ರೂ ದಾಳಂಬ್ರಿ ಹಚ್ಚಿದವರು ಒಂದು ನೂರು ಜನ ಹಚ್ತಾರಂದ್ರೆ ಅದ್ರಾಗ ಸಕ್ಸಸ್ ರೇಟ್ ಇರೋರು ಭಾಳ ಆದರೆ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನ, ಇನ್ನು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಜನ ಹಂಡ್ರೆಡ್ ಪರ್ಸೆಂಟ್ ಲಾಸ್ನಾಗ ಅದಾರ.
ಹ್ಮ್.
ಯಾಕೆ ಲಾಸ್ನಾಗ ಅದಾರ ಅಂದ್ರೆ ಸರಿಯಾದ ಅನುಭವ ಇರಂಗಿಲ್ಲ, ಯಾವ ಕ್ಲೈಮೇಟಿಗೆ ಏನು ತೊಗೋಬೇಕು, ವಾಟರ್ ಮ್ಯಾನೇಜ್ಮೆಂಟ್ ನೀರಿನ ನಿರ್ವಹಣೆ ಯಾವ ರೀತಿ ಮಾಡಬೇಕು, ಮತ್ತು ಅದೇ ರೀತಿ ಅದ್ರದ್ದು ಪೂರ್ಣ ಇತಿಹಾಸ ಗೊತ್ತಿರ್ಲಾರ್ದ ಮಾಡಿದ್ರು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಆಗ್ತಾರನ.
ಹ್ಮ್. ಹ್ಮ್.
ಈಗ ನಾವು ಸಾಕಷ್ಟು ಜನ ಏನು ನೋಡ್ತೀವಿ ರೈತರನ್ನ, ಅನುಭವ ಅಂದ್ರೆ ಹೆಂಗೆ ನಾನು ನಮ್ದು ನೀವು ಹಂಚ್ಕೊ. ಈಗ ಮಹಾರಾಷ್ಟ್ರ ರೈತರು ಯಾಕೆ ಸಕ್ಸಸ್ ಆಗ್ಯಾರ ಅಂತ ಹೇಳಿ ಕೇಳ್ತೀನಿ. ನಮ್ಗಿಂತ ನಾವು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಸಕ್ಸಸ್ ಇದ್ದರೆ ಅವ್ರು ಅರವತ್ತರಿಂದ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಸಕ್ಸಸ್ ಅದಾರ. ಯಾಕೆ ಸಕ್ಸಸ್ ಅದಾರ?
ಯಾಕೆ?
ಅವ್ರು ಗುಂಪುಗಾರಿಕೆ ಅದ, ಗುಂಪು ಅಂದರೆ ಹಂಚ್ಕೋತಾರ.
ಹ್ಮ್.
ಮತ್ತು ಅಲ್ಲಿ ಸಾಕಷ್ಟು ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳು ಭಾಳ ಬಾರಿ ಕೆಲಸ ಮಾಡ್ತಾವೆ, ಇಲ್ಲಿ ನಮ್ಮಲ್ಲಿನೂ ಕೆಲಸ ಮಾಡಕತ್ತಾವ.
ಹ್ಮ್.
ಬಟ್ ಅಲ್ಲಿ ಗುಂಪು ಅಂದರೆ ರೈತರು ತಮ್ಮದು ಒಬ್ರಿಗೊಬ್ರಿಗೆ ಹಂಚ್ಕೋತಾರ, ಗ್ರೂಪ್ ಮಾಡಿಕೊಂಡು ಡಿಸ್ಕಷನ್ ಮಾಡ್ತಾರೆ, ತಿರುಗ್ತಾರೆ, ಯಾರು ಏನು ಮಾಡ್ಯಾರ ಅನುಭವ ತೊಗೋತಾರ, ಮಾಡ್ತಾರೆ.
ಗ್ರೂಪ್ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ.
ಹಾಗಾಗಿ ಮಹಾರಾಷ್ಟ್ರ ನಮ್ಗಿಂತ ಒಂದು ಹೆಜ್ಜೆ ಮುಂದದ ಅಗ್ರಿಕಲ್ಚರಲ್ಲಿ.
ಹ್ಮ್. ಹ್ಮ್.
ನಮ್ಮ ಕ ನಮ್ಮದು ಹಿಂದದ ಅಂತೇಳಿ ಹೇಳ್ತಿಲ್ಲ, ಬಟ್ ಇನ್ನೂ ನಾವು ಅವ್ರಕ್ಕಿಂತ ಮೀರಿಸಿ ಹೋಗಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲ.
ಅಡ್ವಾನ್ಸ್ ಅದಾರ ಸ್ವಲ್ಪ ನಮಗಿಂತ. ಹ್ಮ್.
ಆ ಉದ್ದೇಶಕ್ಕೆ ನಮ್ಮವರು ಮುಂದೆ ಹೋಗ್ಬೇಕಂದ್ರೆ ಸ್ವಲ್ಪ ಅಲ್ಲಲ್ಲೇ ಗುಂಪುಗಳನ್ನು ಮಾಡ್ಕೋರಿ. ಎಲ್ಲೇನೋ ಯಾವುದೋ ಒಂದು ದಾಳಿಂಬ್ರೆ ಬೆಳಿತೀರಿ, ಆ ದಾಳಿಂಬ್ರೆ ಆ ಏರಿಯಾದಲ್ಲಿ ಒಂದು ಗುಂಪು ಅಂದರೆ ಏನು ಪ್ರಗತಿಪರರು ಅದಾರ ಅವ್ರೊಂದು ಸ್ವಲ್ಪ ಗ್ರೂಪ್ ಗ್ರೂಪ್ ಮಾಡಿಕೊಂಡು.
ಹ್ಮ್.
ಈಗ ಕೆಲವೊಂದಿಷ್ಟು ಜನ ನಾನು ನಾನು ನೋಡ್ತೀನಿ, ನಾನು ಹಂಚ್ಕೊಳ್ಳೋದಿಲ್ಲ, ಅದು ಒಂದು ದೊಡ್ಡ ಸಮಸ್ಯೆನೇ ಅದು ನಮ್ಮಲ್ಲಿ.
ಹ್ಮ್. ಹ್ಮ್. ಏನಾದ್ರು ಒಂದು ಡಿಸೀಸ್ ಬಂದೈತಿ, ಅದಕ್ಕೆ ತಾವು ಏನ್ ಮಾಡಿದಾರ ಅನ್ನೋದನ್ನೇ ಹಂಚ್ಕೊನಲ್ಲ.
ಹಂಚ್ಕೋಬೇಕನ, ಹಾಂ ಹಂಚ್ಕೊಳ್ಳಲ್ಲ.
ಹ್ಮ್.
ಜಗತ್ತು ದೊಡ್ಡದದ, ನಾವು ಎಲ್ಲಿ ಹೋಗ್ಬೇಕು, ಮಾರ್ಕೆಟ್ ನಮ್ದು ಆಗಲಿಲ್ಲ ಅನ್ನೋ ಅನ್ನೋ ಅಂಥ ಕಾನ್ಸೆಪ್ಟ್ನಾಗೂ ಇನ್ನೂ ಜನ ಅದಾರ.
ಹ್ಞೂ
ಬಟ್ ಹಂಚ್ಕೊಂಡಾಗ ಮಾತ್ರ ಏನಾಗ್ತದಂದ್ರೆ, ಈಗ ನಾವೇನು ಬೆಳೆದೀವಿ, ನಾವು ಎಲ್ಲಿ ಸಕ್ಸಸ್ ಆಗೀವಿ, ಎಲ್ಲಿ ನಮ್ಗೆ ಡಿಸೀಸ್ ಕಾಡ್ತು, ಯಾವ ಟೈಮ್ದಾಗ ನಾವು ಮೇಂಟೆನೆನ್ಸ್ ಮಾಡಿದ್ದಕ್ಕೆ ಸಕ್ಸಸ್ ಆದ್ವಿ, ಅದನ್ನ ಕೆಲವೊಂದಿಷ್ಟು ಜನ ಹಂಚ್ಕೋತಾರೆ, ಇನ್ನು ಕೆಲವೊಂದಿಷ್ಟು ಜನ ಹಂಚ್ಕೊಳ್ಳೋದಿಲ್ಲ.
ಹ್ಞೂ
ಅದು ಹಂಚ್ಕೊಳ್ಳೋದು ಸ್ವಭಾವ ನಮ್ಮಲ್ಲಿ ಭಾಳ ಕಡಿಮೆ ಅದ, ಅದು ಆಗ್ಬೇಕು ಇನ್ನೂ.
ಹ್ಞೂ
ಒಂದು ಇನ್ನೊಂದು ಗುಂಪುಗಾರಿಕೆ, ಅಲ್ಲಲ್ಲೇ ರೈತರ ಗುಂಪುಗಾರಿಕೆ ಆಗ್ಬೇಕನ್ನ. ಈಗ ಬಾ ಈಗ ಏನು ಪಪಾಯ ಬೆಳೀತಾರೆ, ಪಪಾಯ ಬೆಳೆಯೋರ್ದು ಒಂದು ಗುಂಪು ಗುಂಪು ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ, ಒಂದು ಮಾರ್ಕೆಟಿಗೆ ಹೆಲ್ಪ್ ಆಗ್ತದನ, ಎರಡನೇದು ಡಿಸೀಸ್ ಮ್ಯಾನೇಜ್ಮೆಂಟಿಗೆ ಹೆಲ್ಪ್ ಆಗ್ತದೆ, ಮೂರನೇದು ನಾವು ಯಾವ ರೀತಿ ಬೇಸಾಯ ಮಾಡ್ಬೇಕು ಅನ್ನೋದನ್ನು ಪೂರ್ಣ ಇತಿಹಾಸ ಅವ್ರಿಗೆ ತಿಳಿತದ.
ಹ್ಞೂ
ಒಬ್ಬರು ತಪ್ಪಿದ್ರು ಕಲ್ಕೋತಾರೆ. ಈಗ ಮಹಾರಾಷ್ಟ್ರದವ್ರು ನೋಡ್ರಿನ, ಅಲ್ಲಿ ಅವ್ರು ಅಷ್ಟೇ ಎಕ್ಸ್ಪರ್ಟ್ ಇದ್ರು ಮತ್ತು ನಮ್ಮಲ್ಲಿ ಬರ್ತಾರೆ, ಇಲ್ಲಿ ಏನು ಮಾಡ್ಯಾರ ನೋಡ್ಕೋತಾರೆ. ಒಂದು ಗುಂಪು ಮಾಡ್ಕೊಂಡು ಈಗ ನಾವು ಹೆಂಗೆ ಟೂರ್ಗೆ ಹೋಗ್ತೀವಿ ಹಂಗೆ ಟೂರ್ಗೆ ಹೋದಂಗೆ ಒಂದು ಗ್ಯಾಂಗ್ ಮಾಡ್ಕೋತಾರೆ, ತೊಗೋತಾರೆ. ಇಲ್ಲೋ ಎಲ್ಲೋ ಇನ್ನೊಬ್ರು ಯಾರೋ ರೈತರು ಬೆಳೆದಾರೋ, ಇನ್ನೊಂದು ಎಲ್ಲೋ ಯಾವ್ದು ನರ್ಸರಿ ಅವ್ರು ಅದಾರ, ಏನೇನು ಮಾಡ್ಯಾರ ಹೊಸದು ನೋಡ್ಕೊಂಡು ಅಡ್ಡಾಡಿ ನೋಡ್ತಾರೆ, ಮಾಡ್ತಾರೆ.
ಹ್ಞೂ
ಹೀಗಾಗಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ನಾಗ ಸ್ವಲ್ಪ ನಮ್ಗಿಂತ ಒಂದು ಹೆಜ್ಜೆ ಮುಂದದಾರ. ಯಾವುದೇ ಆಗಲಿ, ಈಗ ದ್ರಾಕ್ಷಿ ಆಗಲಿ, ಈಗ ನೋಡ್ರಿ ನಾವು ಪೇರ್ಲೆ ಬೆಳಿತೀವಿ ಈ ಭಾಗದಾಗ, ಪೇರ್ಲೆ ಹೈಯೆಸ್ಟಾಗಿ ನಮ್ಮಲ್ಲಿ ನಮ್ಮಲ್ಲಿನೂ ಬೆಳೀತಾರೆ.
ಹ್ಞೂ
ಬಟ್ ಕೆಲವೊಂದಿಷ್ಟು ಇದ್ರಾಗ ಪೇರ್ಲೆ ನಮ್ಮಲ್ಲಿ ಸಕ್ಸಸ್ ರೇಟ್ ಭಾಳ ಕಡಿಮೆ ಆಗಕತ್ತದ.
ಹ್ಞೂ
ಯಾಕೆ ಆಗಕತ್ತದ? ಅವ್ರು ನೋಡ್ರಿನ ಒಂದು ಎಕರೆಗೆ ಕಮ್ಸೆ ಕಮ್ ಈಲ್ಡ್ ವೈಸ್ ಹೆಚ್ಚದಾರ. ನಮ್ಮಲ್ಲಿ ಈಗ ಹತ್ತು ಆರು, ನಾವು ಎಂಟು ಆರು ಹೋಗ್ತಾರೆ, ಅವ್ರು ಆರು ಆರು ಹೋಗ್ತಾರೆ, ಆರು ಐದು ಹೋಗ್ತಾರೆ,
ಸೊ ಅಂದ್ರೆ ಅವರು ಇನ್ನೂ ಕಡಿಮೆ ಸ್ಪೇಸಲ್ಲಿ.
ಥಿಕ್ನೆಸ್ನ್ಯಾಗ ಜಾಸ್ತಿ ಹೋಗ್ತಾರೆ.
ಹ್ಞೂ
ಮತ್ತು ಇನ್ನೊಂದು ಹೆಂಗಾಗ್ತದೆ, ಅವರು ಒಂದು ಎಕರೆ ಕಮ್ಸೆ ಕಮ್ ಇಪ್ಪತ್ತರಿಂದ ಮೂವತ್ತು ಟನ್ವರೆಗೂ ಎವರೇಜ್ ಟಾರ್ಗೆಟ್ ತೆಗಿತಾರೆ. ಅಂದ್ರೆ ವರ್ಷದಾಗ ಎರಡು ಸಾರಿ, ಅಂದ್ರೆ ಒಂದು ಹದಿನ ಹದಿನೈದು ತಿಂಗಳದಾಗ ಮೂರು ಸಾರಿ ತೆಗೆಯುವಂಥ ವ್ಯವಸ್ಥೆ ಹಿಂಗೆ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ಅಂದ್ರೆ ಅವ್ರಿಗೆ ರೇಟ್ ನಾವು ನಾವು ಅಂತೀವಿ ಎಲ್ಲ ಬೆಳೆಗಳು ನೋಡ್ರಿ, ಎಲ್ಲೇ ಕೇಳ್ರಿ ನೀವು, ಮಹಾರಾಷ್ಟ್ರ ಮಾಲ್ ಬಂತು ರೇಟ್ ಬಿತ್ತಂತಾರೆ. ಕೇಳಿರಿ ಎಲ್ಲಾರ ನೀವು?
ಹೌದು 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 ಮಹಾರಾಷ್ಟ್ರ ಮಾಲ್
ಹಾಂ, ಮಹಾರಾಷ್ಟ್ರ ಮಾಲ್ ಬಂತು ರೇಟ್ ಬಿತ್ತು. ಯಾಕೆ ಮಹಾರಾಷ್ಟ್ರ ಮಾಲ್ ಬಂತು ರೇಟ್ ಬಿತ್ತು ಅಂದ್ರೆ ಅವ್ರು ಅಷ್ಟು ಹ್ಯೂಜ್ ಕ್ವಾಂಟಿಟಿನಾಗ ಮಾಡ್ತಾರೆ.
ಹ್ಞೂ
ಮತ್ತು ಅವ್ರು ಎಕರೆ ವೈಸ್ ಈಲ್ಡ್ ಏನದ ಭಾಳ ಹೆ ಜಾಸ್ತಿ ತೆಗಿತಾರೆ. ನಾವು ಒಂದು ಹತ್ತು ಟನ್ನು ಹದಿನೈದು ಟನ್ನು ತೆಗಿಯಾಕೆ ಒದ್ದಾಡ್ತೀವಲ್ಲ ವರ್ಷದಾಗ.
ಹೌದು. ಹ್ಞೂ
ಅಂದರೆ ಈಗ ಪೇರೆ ಪೇರುನ ಎಕ್ಸಾಂಪಲ್ ಅಂದ್ರೆ ಗಾವ ಏನು ಸೇಬು ಅಂತೇಳಿ ಕರಿತೀರಿ, ಅದನ್ನೇ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ.
ಹ್ಞೂ
ನಾವು ಹತ್ತರಿಂದ ಹದಿನೈದು ಟನ್ ತೆಗಿಯಾಕೆ ಒದ್ದಾಡ್ತೀವಿ ವರ್ಷದಾಗ, ಅವ್ರು ಮೂವತ್ತು ಟನ್ ತೆಗಿತಾರೆ.
ಸೊ ಡಬಲ್ ಆಗೋಯ್ತು.
ಹಾಂ, ಯಾಕೆ ಮೂವತ್ತು ಟನ್ ತೆಗಿತಾರಂದ್ರೆ ಅವ್ರದ್ದು ಹಂಗೆ ನ್ಯೂಟ್ರಿಯನ್ಸ್ ಹಾಗೆ ಕೊಡ್ತಾರೆ, ಮ್ಯಾನೇಜ್ಮೆಂಟು ಹಾಗೆ ಮಾಡ್ತಾರೆ. ವರ್ಷದಾಗ ಎಷ್ಟು ಸಾಧ್ಯ ಆಗ್ತದೆ ಅದರಿಂದ ಹೀರಿ ತಗೊಳಕ್ಕೆ ಪ್ರಯತ್ನ ಮಾಡ್ತಾರೆ. ತಕ್ಕೊಂಡ ಮೇಲೆ ಒಂದು ಒಂದು ನಾವು ನೋಡ್ರಿ ಒಂದು ಹತ್ತು ಕೆ ಹತ್ತು ಟನ್ ತೆಗಿತೀವಿ ಅಂದರೆ ಅವ್ರು ಮೂವತ್ತು ಟನ್ ತೆಗಿತಾರೆ. ನಮಗೆ ಹತ್ತು ರೂಪಾಯಿ ಲಾಭ ಸಿಕ್ಕರೆ, ಹತ್ತು ರೂಪಾಯಿ ಕೆ ಜಿ ಬಿದ್ದರೆ ನಮ್ಗೆ ಒಂದು ಲಕ್ಷ ಆಯ್ತು.
ಹೌದು, ಅವರಿಗೆ ಐದು ರೂಪಾಯಿ ಕೆ ಜಿ ಬಿದ್ರೂ ಸಾಕು.
ನಾರ್ಮಲಾಗಿ ಮಾರ್ಕೆಟ್ನಾಗ ನಾವು ಇಪ್ಪತ್ತು ರೂಪಾಯಿ ಬಂತಂದ್ರೆ ಮಾರ್ಕೆಟ್ ರೇಟ್ ಡೌನ್ ಆತಪ್ಪ ಅಂತೀವಿ. ಪೇರು ಇಪ್ಪತ್ತರ ಇಪ್ಪತ್ತು ರೂಪಾಯಿ ಅಂದ್ರೆ ಒಂದು ಕ್ಯಾರೆಟಿಗೆ ನಾಲ್ಕುನೂರು ರೂಪಾಯಿ ಐದುನೂರು ರೂಪಾಯಿ ಬಂದಾಗ ಏ ರೇಟ್ ಡೌನ್ ಆತಪ್ಪ ಅಂತ. ಬಟ್ ಅವ್ರಿಗೆ ನಾ ಇಪ್ಪತ್ತು ರೂಪಾಯಿ ಸಿಕ್ಕರೂ ಲಾಭ ಇಲ್ಲನ, ಇಪ್ಪತ್ತು ಟನ್ ತೆಗೆದ್ರೂ ಇಪ್ಪತ್ತು ರೂಪಾಯಿ ಸಿಕ್ಕರು ನಾಲ್ಕು ಲಕ್ಷ ರೂಪಾಯಿ ಆಯ್ತು.
ಸೊ ಹಂಗೆ ಲಾಭ ಮಾಡ್ತಾರೆ ಫೀಲ್ಡ್ ವೈಸ್.
ಹಾಂ, ನಾ ಸಾಕಷ್ಟು ಜನ ನೋಡ್ತೀನಿಲ್ಲ, ಕ್ವಾಂಟಿಟಿ ಕ್ವಾಲಿಟಿ ಸ್ವಲ್ಪ ಜಾಸ್ತಿ ಮಾಡಿದ್ವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಲಾಭನ್ಯಾಗ ಹೋಗ್ತೀವಿ ನಾವು.
ಹ್ಞೂ ಹ್ಞೂ
ರೇಟ್ ಬಿಡ್ರಿ ಅಣ್ಣ, ರೇಟ್ ಯಾರ ಕೈಯಾಗೂ ಇಲ್ಲ, ಅದು ದೇವ್ರ ಕೈಯಾಗ ಇಲ್ಲ ಅಂತಾರೆ. ಈ ವೇರಿಯೇಷನ್ ಇದ್ದೇ ಇದ್ದಿದ್ದು. ರೇಟ್ನ್ಯಾಗ ನಮ್ಗೆ ಸಕ್ಸಸ್ಸು, ನಾವು ರೇಟ್ ಕಾಯ್ಕೊಂಡು ಕುಂದಿರ್ತೀವಿ ಅಂದ್ರೆ ಅದು ತಪ್ಪು.
ಚಾನ್ಸೇ ಇಲ್ಲ ಅದು ರೇಟ್ನೊಳಗೆ ನೋಡ್ಬಿಟ್ರೆ.
ಹಾಂ, ಬಟ್ ನೀವು ನೋಡಿರಿ ದಾಳಂಬ್ರಿ ಮೊನ್ನೆನೇ ಎರಡು ನೂರ ಐವತ್ತು ಎರಡು ನೂರು ತನಕ ನೂರ ಎಂಬತ್ತರ ತನಕ ನೋಡಿದ್ವಿ ಮಾರ್ಕೆಟ್, ಇಮಿಡಿಯೇಟ್ಲಿ ಎಂಬತ್ತು ರೂಪಾಯಿ ನೂರು ರೂಪಾಯಿ ಬಂದ್ಬಿಡ್ತು.
ಹ್ಞೂ ಹ್ಞೂ
ಅಂದ್ರೆ ಈಗ ಮೊನ್ನೆ ಒಬ್ರು ನಮ್ಮ ರೈತರು ನೂರ ಎಂಬತ್ತು ರೂಪಾಯಿ ಕೊಟ್ಟಿದ್ರು, ಸರ್ ಇನ್ನೊಂದು ಸ್ವಲ್ಪ ಮಾಲ್ ಉಳ್ದದ ಹೋಲ್ಡ್ ಮಾಡ್ಬೇಕಂತ, ಬೇಡ ಎಷ್ಟು ಬಂದದ ಇನ್ನೊಂದು ಸ್ವಲ್ಪ ಕೊಟ್ಬಿಟ್ರಿ, ನೂರ ಎಂಬತ್ತು ರೂಪಾಯಿ ಬೆಸ್ಟ್ ರೇಟ್ ಕೊಟ್ಬಿಟ್ರಿ.
ಹ್ಞೂ ಹ್ಞೂ
ಮೊನ್ನೆ ನಾನು ಒಂದು ಎರಡು ತಿಂಗಳು ಎರಡು ತಿಂಗ್ಳು ಹಿಂದೆ ಅವ್ರೇನು ಮಾಡಿದರು ವಾಪಸ್ ಹೋಲ್ಡ್ ಮಾಡಿದ್ರು. ಇಲ್ಲರಿ ಹಬ್ಬದ ಸ್ವಲ್ಪ ಏನು ರೇಟ್ ಬರ್ಬೋದು, ಹೋದ ಸಾರಿ ಹಬ್ಬದ ರೇಟ್ ಬರ್ಬೋದು ಅನ್ಕೊಂಡ್ರು.
ಹ್ಞೂ
ಅದೇನಾಗ್ಬಿಡ್ತು ಸ್ಲೋಲಿ ಡೌನ್ ಹಾಕೋತು, ನೂರ ಐವತ್ತು ಬಂತು. ನೂರ ಐವತ್ತು ಬರಂಟೆ ಈಗ ಹೆಂಗಾಗ್ತದೆ, ವ್ಯಾಪಾರಸ್ಥರು ಕೇಳ್ತಾರೆ ಅವರು. ವ್ಯಾಪಾರಸ್ಥರಿಗೆ ಏನರ ರಾಂಗ್ ಗೈಡ್ಲೈನ್ಸ್ ಕೊಟ್ಬಿಟ್ರೆ ತಡ್ರಿ ಇನ್ನೊಂದು ಸ್ವಲ್ಪ ಆಮೇಲೆ ತರಕತ್ರಿ ಅಂತೇಳಿ ಹಿಂಗೇನೋ ಹೇಳಿದರು. ಅವರು ವೇಟ್ ಮಾಡಿ ಎಲ್ಲಿಗೆ ಬಂತಂದ್ರೆ ನೂರ ಎಂಬತ್ತು ರೂಪಾಯಿ ಹೋಗೋದು, ನೂರ ಐವತ್ತು ಬಂತು ಕೊಡಲಿಲ್ಲ, ನಾ ರೇಟ್ ಇರ್ತದೆ ಹೊಳ್ಳಿ ರೇಟ್ ಇರ್ಬೋದು ಅಂತೇಳ್ಬಿಟ್ಟು ನೂರ ಇಪ್ಪತ್ತಕ್ಕೆ ಬಂತು, ನೂರು ರೂಪಾಯಿಗೆ ಬಂತು, ಕಡೆಗೆ ಎಂಬತ್ತು ರೂಪಾಯಿ ಕೊಟ್ರಿ ಅಂದ್ರೆ ಅರ್ಧಕ್ಕರ್ಧ ರೇಟ್ ಬಿತ್ತು ಅಂತ.
ಹ್ಞೂ ಸೊ ಹಂಗತನೂ ಆಗುತ್ತೆ ಮಾರ್ಕೆಟ್.
ಹಾಂ ಆಗ್ತದೆ ಮಾರ್ಕೆಟ್ ಯಾರ ಕೈ, ಬಟ್ ಕ್ವಾಲಿಟಿ ಬೆಳೆದ್ರಿ ಅಂದ್ರೆ ನಿಮ್ಗೆ ಲಾಸ್ ಇಲ್ಲ. ಕ್ವಾಲಿಟಿ ಕ್ವಾಂಟಿಟಿ
ಅಂದ್ರೆ ರೈತರು ಫಸ್ಟು ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡೂ ಬೆಳೆಯಕ್ಕೆ ಪ್ರಯತ್ನ ಮಾಡಬೇಕು.
hundred percent.
So ಅದನ್ನೆಲ್ಲ ಮಾಡ್ಬೇಕಂದ್ರೆ ಗುಂಪುಗಾರಿಕೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ, ಇದೇನಂದ್ರೆ ನಮ್ಮ ಮಾತು, ಅಲ್ಲಿ ಗುಂಪಿತ್ತು ಅಂದ್ರೆ ನಾವು ಎಲ್ಲಿ ತಪ್ಪಾಕತ್ತೀವಿ, ನಾವು ಯಾವ ರೀತಿ ಕ್ವಾಲಿಟಿ ಬೆಳಿಬೇಕು.
ಹ್ಞೂ
ಅದು ಇಲ್ಲಿ ನಮ್ಮಲ್ಲಿ ಹೆಂಗದ, ಒಬ್ಬ ಯಾವನೋ ಒಂದು ಹತ್ತು ಟನ್ ಬೆಳಿತಾನೆ, ಒಬ್ಬವನ ಇನ್ನೂ ಐದೇ ಟನ್ ಆಗಿರ್ತಾನೆ.
ಹ್ಞೂ
ಅವ್ನು ಅವದ್ರ ಜೊತೆ ಹತ್ತು ಟನ್ ಜೋನ್ ಜೊತೆ ಜೋಡಿಸಿದ್ರಿ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಸಕ್ಸಸ್ ಆಗ್ತದೆ. ಗುಂಪುಗಾರಿಕೆ ಆಗಬೇಕು, ಅದು ನಮ್ಮಲ್ಲಿ ಬೆಳಿಬೇಕಾಗಿದ್ದನ.
ಹ್ಞೂ ನೋಡಿ, ನಾನು ನಿನ್ನೆ ಹೋಗಿದ್ನಲ್ಲ ಸಚಿನ್ ಅಣ್ಣ, ಅಂದರೆ ನಾನು ನಿನ್ನೆ ಮಹಾರಾಷ್ಟ್ರ ಜತ್ ಡಿಸ್ಟಿಕ್ಗೆ ಒಂದು ಊರಿಗೆ ಹೋಗಿದ್ದೆ ಮಹಾರಾಷ್ಟ್ರದಲ್ಲಿ.
ಹಾಂ ಹ್ಞೂ
ಅಲ್ಲಿ ಏನು ಮಾಡ್ತಾಯಿದ್ದಾರೆ ಒಬ್ಬರು ರೈತರು, ಈಗೆಲ್ಲ ನಮ್ಮಲ್ಲೆಲ್ಲ ಈ ಗಿಡಕ್ಕೇ ಹೊದಿಕೆ ಮಾಡೋಂಥ ಇದು ಮಾಡ್ತೀವಿ ನಾವು, ಅಂದರೆ ಮೆಸ್ ಹಾಕ್ತೀವಿ.
ಹೌದು ಹೌದು.
ಬಟ್ ಅಲ್ಲಿ ಏನು ಮಾಡಿದಾನೆ ಒಬ್ಬತ, ಫ್ರೂಟ್ ಫ್ರೂಟ್ಗೆ ಕವರ್ ಹಾಕಿದ್ದಾನೆ.
ಹ್ಞೂ ಹ್ಞೂ
ಸೊ ಫ್ರೂಟ್ ಕವರ್ ಹಾಕಿರೋದ್ರಿಂದ ಸ್ಪ್ರೇ ಕಡಿಮೆ ತಗೊಳತ್ತ, ಆಮೇಲೆ ಅಲ್ಲಿ ಬ್ಯಾಕ್ಟೀರಿಯಾ ಕಡಿಮೆ ಆಗತ್ತಾ, ಆಮೇಲೆ ಸನ್ಬರ್ನ್ ಆಗಲ್ಲ, ಆ ಥರದ್ದೆಲ್ಲ ಯೂಸ್ ಮಾಡ್ಕೊಂಡು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಹ್ಞೂ
ಸೊ ಇದು ಮೆಸ್ ಹಾಕಿದ್ವಿ ಅಂತಂತಂದ್ರೆ ಒಂದು ಮೂರು ವರ್ಷ ಬರುತ್ತೆ, ಇದು ಒಂದೇ ಟೈಮು. ಬಟ್ ಅದು ಕ್ವಾಲಿಟಿನೇ ಬೇರೆ ಬಂದಿದೆ ಆ್ಯಕ್ಚುಲಿ. ಸೊ ಆ ಥರ ಪ್ಲ್ಯಾನ್ ಮಾಡ್ತಾರಂತ.
ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಅಣ್ಣ. ಯಾಕಂದ್ರೆ ಅವರು ಮ ಏನು ಮಾಡ್ಯಾರ ಅವ್ರು ಸಕ್ಸಸ್ ರೇಟ್ ಆದ್ರೆ ರೈತರು ಹಾಕಾಕರ ದುಡ್ಡು ಹಾಕಕ್ಕೆ ಹಿಂದೆ ಮುಂದೆ ನೋಡಂಗಿಲ್ಲ, ಸಾಲ ತೆಗೆದಾದ್ರೆ ಹಾಕ್ತಾರೆ.
ಹ್ಞೂ
ಬಟ್ ಆದರೆ ಏನದ ಕ್ವಾಲಿಟಿ ಬಂತು ಅಂದ್ರೆ ಅವ್ರು ಸಕ್ಸಸ್ ಐತಪ್ಪ ಅನ್ನಂಗೆ ಇತ್ತು ಅಂದ್ರೆ ಅದು ಅಲ್ಲಿ ಯಾರೋ ಮಾಡ್ಯಾರ ಸಕ್ಸಸ್ ಆಗಿದ್ದು ಅದು ನಾಲ್ಕು ಜನಕ್ಕೆ ಹಂಚಿದ್ವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಅವ್ರಿಗೂ ಲಾಭ ಆಗ್ತದೆ.
ಹ್ಞೂ ನೋಡ್ರಿ ಆತ ಎಷ್ಟು ಐದು ಲಕ್ಷ ಏನೋ ಖರ್ಚು ಮಾಡಿದ್ದಾನಂತ ಮೂರು ಎಕರೆ ದಾಳಿಂಬೆಗೆ ಟೋಟ್ಲಾಗಿ ಒಂದು ಇಪ್ಪತ್ತೈದು ಲಕ್ಷ ಆಗುತ್ತಂತೆ ಈ ಸರಿ ಮಾರ್ಕೆಟ್.
ಹ್ಞೂ ಏನು ಹ್ಞೂ ಅಬ್ಬಬ್ಬಬ್ಬ ಹ್ಞೂ
ಅದು ಲೀಸು ನಿನ್ನೆ ನಾವು ಹೋದಾಗ ಮುಗ್ದೈತಿ ಇಪ್ಪತ್ತೈದು ಲಕ್ಷಕ್ಕೆ.
ಹ್ಞೂ
ಸೊ ಮೂರು ಎಕರೆ ಇಪ್ಪತ್ತೈದು ಲಕ್ಷಕ್ಕೆ ಮುಗ್ದೈತೆ ಸರ್ ದಾಳಿಂಬೆ.
ದಾಳಿಂಬೆನಾ? ಹ್ಞೂ ಹ್ಞೂ
ಹ್ಞೂ ಇಪ್ಪತ್ತೈದು ಲಕ್ಷ, ಐದು ಲಕ್ಷ ಖರ್ಚು ಮಾಡಿದ್ರೆ ಇಪ್ಪತ್ತು ಲಕ್ಷ ಉಳಿತಲ್ಲ ಅಣ್ಣ. ಮೂರು ಎಕರೆಗೆ ಇಪ್ಪತ್ತು ಲಕ್ಷ ಯಾರು ಕೊಡ್ ಯಾರು ಕೊಡ್ತಾರೆ ಹೇಳ್ರಿ?
ಅಲ್ಲಣ್ಣ, ಅದೇ ಏನು ಹೇಳ್ತೀನಿ, ಆ ಖರ್ಚು ವೆಚ್ಚಕ್ಕೆ ಯಾರೂ ಹಿಂದೆ ಮುಂದೆ ನೋಡೋಂಗಿಲ್ಲ. ಬಟ್ ಕ್ವಾಲಿಟಿ ಬರ್ತದಂದ್ರೆ ಅದು ಅದು ಬರ್ತದೆ ಅವರಿಗೆ ಕರೆಕ್ಟ್ ಮಾರ್ಗದರ್ಶನ ಇನ್ನೊಂದು ಇಲ್ಲಣ್ಣ.
ಹ್ಞೂ
ಮಾರ್ಗದರ್ಶನ ಇರ್ಲಾರ್ಕ ಫೇಲ್ಯೂರ್ ಆಗ್ತೀವಿ. ಇನ್ನು ಕೆಲವೊಂದಿಷ್ಟು ಟೈಮ್ದಾಗ ತಪ್ಪು ಮಾಹಿತಿಗಳನ್ನು ಹೋಗ್ತವೆ, ಅಲ್ಲಿನೂ ಮಿಸ್ಟೇಕ್ ಆಗ್ತೀವಿ. ಮತ್ತು ಅವ್ರು ಮಾಡ್ಯಾರ ಅಂತೇಳಿ ಇಲ್ಲಿ ಕೆಲವೊಂದಿಷ್ಟು ಜನ ಯಾರೋ ಮಾಡಕ್ಕೆ ಹೋದ್ರೂ ಅಲ್ಲಿನೂ ಮಿಸ್ಟೇಕ್ ಆಗ್ತಾವೆ.
ಹ್ಞೂ
ಅವ್ರು ಯಾವ ರೀತಿ ಮಾಡ್ಯಾರ, ಯಾವ ಟೈಮಿಗೆ ಅದು ಕವರ್ ಹಾಕ್ಯಾರ, ಯಾವ ರೀತಿ ಕವರ್ ಹಾಕೊಂಡಾರ, ಎಂಥ ಕವರ್ ಹಾಕೊಂಡಾರ, ಅದನ್ನೆಲ್ಲ ವಿಚಾರ ಮಾಡಿ ಸ್ವಲ್ಪ ವಿಸಿಟ್ ಮಾಡಲಿ ಅಂತ ನಿಮ್ಮಂಥವ್ರು ಈಗ ನೀವು ಹೋಗಿ ಅಲ್ಲಿ ವಿಸಿಟ್ ಮಾಡ್ಕೊಂಡು ನೀವು ಪೂರ್ಣ ಇತಿಹಾಸನ ತಿಳ್ಕೊಂಬಂದು ಒಂದು ವಿಡಿಯೋ ಹಾಕ್ತೀರಿ. ಅಂಥವು ಈಗ ಸಾಕಷ್ಟು ನಾವು ಖಾಲಿ ವಿಡಿಯೋ ನೋಡೋಕ್ಕಿಂತ ಇಂಥ ವಿಡಿಯೋ ನೋಡಲಿ ಅಂತೇಳಿ ಹೇಳೋದು ಅಷ್ಟೇ.
ಆಮೇಲೆ ನಾವು ಆದಷ್ಟು ಎಷ್ಟು ಜೆನ್ಯೂನ್ ಆಗುತ್ತೆ ಅದನ್ನ ಅಷ್ಟು ಜೆನ್ಯೂನ್ ಕೊಡೋಕೆ ಪ್ರಯತ್ನ ಪಡ್ತೀವಿ. ಕೆಲವು ಸಾರಿ ಏನಾಗುತ್ತೆ, ರೈತರು ಸ್ವಲ್ಪ ಏನಾದರೂ ಹೇಳ್ಬೇಕಾದ್ರೆ ಹೆಚ್ಚು ಕಡಿಮೆ ಹೇಳಿರ್ತಾರೆ. ಬಟ್ ನಾವು ಅದನ್ನೇ ಅದು ಅದನ್ನೇ ಹೇಳೋದು, ಬರೀ ವೀಡಿಯೋ ನೋಡ್ಕೊಂಡು ನೀವು ಮಾಡಬೇಡಿ, ದಯವಿಟ್ಟು ನಮ್ಮ ವೀಡಿಯೋ ನೋಡ್ಕೊಂಡೇ ನೀವು ವೀಡಿಯೋ ಮಾಡಿ ಕೃಷಿ ಮಾಡಕ್ಕೆ ಹೋಗ್ಬೇಡಿ. ಒಂದ್ಸರಿ ಹೋಗಿ, ನಾವು ಯಾರು ರೈತರ ನಂಬರ್ ಹಾಕಿರ್ತೀವಣ್ಣ, ಎಲ್ಲ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ನಂಬರ್ ಹಾಕಿರ್ತೀವಿ ರೈತರದ್ದು, ಅವ್ರನ್ನ ಹೋಗಿ ವಿಸಿಟ್ ಮಾಡಿ ಅವ್ರ ಹತ್ರ ಕೂಲಂಕುಷವಾಗಿ ಕೂತು ನೋಡಿ ಮಾಡಿ ನೀವು ಆಮೇಲೆ ಕೃಷಿ ಮಾಡಿ.
ಹ್ಞೂ
ಯಾವುದೋ ಒಂದು ವಿಡಿಯೋ ನೋಡಿದ ತಕ್ಷಣ ಅದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ಜ್ಞಾನ ಬರುತ್ತೆ ಅಂತ ಹೇಳ್ತಾ ಇಲ್ಲ ನಾವು.
ಹ್ಞೂ ಹ್ಞೂ
ಸುಮ್ಮನೆ ಸ್ವಲ್ಪ ಮಾಹಿತಿ ಇರಲಿ, ಇಂಥಲ್ಲೊಬ್ರು ಈ ಥರ ಸಕ್ಸಸ್ ಆಗಿದ್ದಾರೆ ಹೋಗಿ ಬನ್ನಿ ಅನ್ನೋ ಥರ ನಾವು ವಿಡಿಯೋ ಮಾಡಿರ್ತೀವಿ ಯಾವಾಗಲೂ. ಸೊ ಇದು ಸಕ್ಸಸ್ ಸ್ಟೋರಿ.
ಯಾಕಂದ್ರೆ ಅವರು ಆ ದಾಳಂಬ್ರಿ ಕವರ್ ಹಾಕಿ ಮಾಡ್ಯಾರಂದ್ರೆ ಇದೇನು ಹೊಸದಾಗಿ ಮಾಡಿಲ್ಲ ಅವ್ರು, ಭಾಳ ವರ್ಷದಿಂದ ದಾಳಂಬ್ರಿ ಅನುಭವ ಇದ್ದವರೇ ಇರ್ಬೇಕು ಅವರು.
ಹ್ಞೂ ಹೌದು, ಆಲ್ರೆಡಿ ಒಂದು ಏಳೆಂಟು ವರ್ಷ ಆಯ್ತಂತ ಅವ್ರು ದಾಳಿಂಬೆ ಮಾಡಕ್ಕೆ ಅಂತ.
ಹ್ಞೂ ಮತ್ತನ ಅವ್ರ ಅನುಭವ ಈಗ ನೀವು ಏಳೆಂಟು ವರ್ಷದ ಅನುಭವ ನೀವು ತೋರಿಸಿರೋದು ಒಂದು ಇಪ್ಪತ್ತು ಮೂವತ್ತು ನಿಮಿಷದಾಗ ತೋರಿಸಿರ್ತೀರಿ.
ಹೌದು ಹೌದೌದು,
ಅದನ್ನು ಅವ್ರು ಅಲ್ಲಿ ಪ್ರಾಕ್ಟಿಕಲಾಗಿ ಹೋಗಿ ನೋಡಿದಾಗ ಅವ್ರಿಗೆ ಅನುಭವ ಆಗ್ತದೆ.
ಗ್ರೇಟ್. ಈಗ ಯಾವ್ದ್ಯಾವ್ದು ಐತಣ್ಣ ನಿಮ್ಮ ಹತ್ರ ಸಸಿ ನಿಮ್ಮಲ್ಲಿ?
ಹಾಗಾಗಿ ಈಗ ಇಲ್ಲಿ ಇದು ದ್ರಾಕ್ಷಿ ಸಸಿ ಮಾಡಿವನ,
ಹಾಂ.
ಇದು.